ನಿಮಗೆ ಬರೀ resale valuable zari two G sarees ಮಾತ್ರ ತೋರಿಸ್ತಾ ಇದ್ದೀವಿ.
ಓಕೆ.
ಒಳ್ಳೆ ಕ್ವಾಲಿಟಿ ಇದು.
ಹಾಂ.
ಅಂದರೆ ನಿಮಗೆ ಸೆವೆಂಟೀನ್ ತೌಸಂಡಿಂದ ತೋರಿಸ್ ಸೆವೆಂಟೀನ್ ತೌಸಂಡ್ ಸ್ಯಾರೀಸ್ ಎಲ್ಲ ಇವಾಗ ಇವಾಗ ನಿಮಗೆ ಹನ್ನೊಂದು ಸಾವಿರದ ಇಪ್ಪತ್ತೈದು ರೂಪಾಯಿ ಬೀಳುತ್ತೆ.
ಮುಂಚೆ ಒಂದು ಬಿಫೋರ್ ವಿಡಿಯೋ ಹಾಕಿದ್ವಿ, ಅದರಲ್ಲಿ ಬೇಸಿಕ್ ಬಜೆಟ್ four thousand one hundred.
ಅದ್ರಲ್ಲಿ ಅದ್ರಲ್ಲಿ ಹೌದು, four thousand pure silk handloom sarees four thousand ತೋರಿಸಿದ್ದೀವಿ ಅದರಲ್ಲಿ.
ಆ ವಿಡಿಯೋನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಬೋದು.
ಓಕೆ ಮೇಡಮ್, ಮಾಡಿ
ಬಟ್ ಆ ಪ್ರೈಸಿಂದ ಅವೈಲೇಬಲ್ ಇದೆ, ಡೈರೆಕ್ಟ್ ಶಾಪ್ ವಿಸಿಟ್ ಮಾಡ್ಬೋದು.
ಹಾಂ, ಮಾಡ್ಬೋದು.
ವರಮಹಾಲಕ್ಷ್ಮಿ offer ಕಲೆಕ್ಷನ್. ಸರಿ ಸರ್, ನೋಡೋಣ.
ಹೌದು ಮೇಡಮ್, ಪರ್ಪಲ್ ಕಾಂಬಿನೇಷನ್.
ಕಲರ್ ಚೆನ್ನಾಗಿದೆ ಸರ್.
ಹೌದು ಮೇಡಮ್, ಲೇಟೆಸ್ಟ್ ಕಲರ್ ಈಗ ಪ್ಯೂರ್ ಜರಿ ಸ್ಯಾರಿ ಹನ್ನೊಂದು ಸಾವಿರದ ಇಪ್ಪತ್ತೈದು ಪ್ಲಸ್ ಜಿ ಎಸ್ ಟಿ ಬರುತ್ತೆ.
ಹ್ಞೂ ಹ್ಞೂ ಕಲರ್ ಕಲರ್ ಚೆನ್ನಾಗಿದೆ ಅಲ್ಲ?
ಕಲರ್ ತುಂಬ ಚೆನ್ನಾಗಿದೆ ಮೇಡಮ್, ಸಂಪಂಗಿ ಗ್ರೀನ್.
ಸಂಪಂಗಿ ಗ್ರೀನ್ ಅಂತಾರೆ ಅದಕ್ಕೆ, ಆಲಿವ್ ಗ್ರೀನ್ ಅಂತಲೂ ಕೂಡ ಅದಕ್ಕೆ ಕರೀತಾರೆ.
ಹ್ಞೂ ಹೌದು ಮೇಡಮ್, ಮತ್ತೆ ಸ್ವಲ್ಪ ಲೈಟಲ್ಲಿ ಲೈಟ್ ಆಲಿವ್ ಗ್ರೀನ್.
ಓಕೆ. ಹ್ಞೂ ಬಾ, ಬ್ಯೂಟಿಫುಲ್ ಇದೆ ಶೇಡು. ಸಾರಿ ಗೊತ್ತಾಗ್ತಾ ಇದೆ.
ಹಾಂ ಮೇಡಮ್, ಇದೆಲ್ಲ ಪ್ಯೂರ್ ಬ್ರೊಕೆಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗಲೇ ಓಪನ್ ಮಾಡ್ತಾ ಇದ್ವಲ್ಲ, ಆ ಥರ ಸ್ಯಾರೀಸ್ ಬರುತ್ತೆ. ಇದು ಒನ್ ಜಿ ಬರುತ್ತೆ ಮೇಡಮ್, ಟೂ ಜಿ ಬರಲ್ಲ, ಒನ್ ಜಿ ಬರುತ್ತೆ ಇದು.
ಹ್ಞೂ ಹ್ಞೂ ಫುಲ್ ಆಗಿದೆ ಸ್ಯಾರಿ ಇದು. ಬ್ರೈಡಲ್ ಕಲೆಕ್ಷನ್ಸ್ಗೆ ನೋಡ್ತಾ ಇದ್ರೆ ವಿತ್ ಎಲಿಫೆಂಟ್.
ಪ್ರೈಸು ಭಾಳ ವರ್ತಿದೆ ಮೇಡಮ್ ಇದು.
ಇದೇನು ಪ್ರೈಸಲ್ಲಿದೆ?
ಒಂಬತ್ತು ಹದಿನೈದುವರೆ ಇದೆ ಮೇಡಮ್. ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ಪ್ಲಸ್ ಜಿ ಎಸ್ ಟಿ ಬರುತ್ತೆ ಮೇಡಮ್,
ಹ್ಞೂ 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 ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು plus G S T ಇರುತ್ತೆ.
plus G S T ಬರುತ್ತೆ. ಎಲ್ಲ ಬ್ರೈಡಲ್ ಹುಡುಕ್ತಾ ಇರೋರಿಗೆ ಒಳ್ಳೆ ಚಾನ್ಸ್.
ಹ್ಞೂ ಹ್ಞೂ ಇದು ಕೂಡ ಅದೇ ರೇಂಜ್ ವರ್ಕ್ ಬಂದಿರುತ್ತೆ ನೋಡಿ ಇದು.
ಸೇಮ್ ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು plus G S T madam. ಈ ರೇಟ್ಗೆ ಕಣ್ಣು ಮುಚ್ಕೊಂಡು ತೊಗೋಬೋದು.
ಹ್ಞೂ ಸಕ್ಕತ್ತಾಗಿದೆ ಸರ್, ಕಲರ್ ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿಗಿಂತ ಇನ್ನೂ ರಿಯಲ್ ಆಗಿ ಇನ್ನೂ ಸೂಪರ್ ಆಗಿ ಬಂದಿದೆ.
ಹಾಯ್ ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರು ಚಿಕ್ಕಪೇಟೆಯಲ್ಲಿ ಬರುವಂಥ ಸುಂದರ್ ಸಿಲ್ಕ್ ಕಾಂಚೀಪುರಂ ವೀವರ್ ಸೊಸೈಟಿಯವರ ಬ್ಯೂಟಿಫುಲ್ ಆಗಿರುವಂಥ pure silk sari ಕಲೆಕ್ಷನ್ಸ್ ನೋಡೋಣ. ಈ ವಿಡಿಯೋದಲ್ಲಿ ನೋಡುವಂಥ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು pure handloom silk saree collections, ಅದರಲ್ಲೂ ಕೂಡ ರಿಸೇಲ್ ವ್ಯಾಲ್ಯೂ ಇರುವಂಥ ಸ್ಯಾರಿ ಕಲೆಕ್ಷನ್ಸು, ಅಂದರೆ ಒನ್ ಜಿ ಟೂ ಜಿಯಲ್ಲಿರುವಂಥ ಸ್ಯಾರೀಸ್ ಕಲೆಕ್ಷನ್ಸು ಕಂಪ್ಲೀಟ್ ಆಗಿ ನಿಮಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿರುವಂಥ ಸ್ಯಾರಿ ಕಲೆಕ್ಷನ್ಸು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಆನ್ಲೈನ್ ಶಾಪಿಂಗ್ ಕೂಡ ಇರುತ್ತೆ, ಸಿಂಗಲ್ ಪೀಸ್ ಕೊರಿಯರ್ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ನಿಮಗೆ ಗೈಡ್ ಮಾಡ್ತಾರೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು, ಅದರಲ್ಲೂ ಕೂಡ ಸ್ಯಾಂಪಲ್ ಕಲೆಕ್ಷನ್ಸ್ ಅಷ್ಟೇ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿರ್ತೀನಿ. ಸೊ ಎನಿವೇ ಮೋರ್ ಇನ್ಫಾರ್ಮೇಷನ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ complete address, details, contact number ಕೂಡ ಕೊಟ್ಟಿರ್ತೀನಿ. ಇವ್ರದ್ದು ಶಾಪ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಬ್ಯಾಂಗ್ಳೂರು ಚಿಕ್ಕಪೇಟೆ, ಚಿಕ್ಕಪೇಟೆ ಮೇನ್ ರೋಡಲ್ಲಿ ಹೋಟೆಲ್ ವಿಜಯ್ ವಿಹಾರ್ ಇದೆ. ಅದೇ ಸೇಮ್ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ಇವ್ರದ್ದು ಶಾಪ್ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಅದೇ ರೀತಿ ಕನ್ಫ್ಯೂಷನ್ ಇತ್ತಂದ್ರೆ ಅವ್ರಿಗೆ ಕಾಲ್ ಮಾಡಿ ಅವ್ರು ನಿಮಗೆ ಗೈಡ್ ಮಾಡ್ತಾರೆ.
ಮಾಡಿ.
ಮೇಡಮ್, ನಮ್ಮದು ಕಾಂಚೀಪುರಂ ವೀವರ್ ಸೊಸೈಟಿ ಸುಂದರ್ ಸಿಲ್ಕ್ಸ್ ಅಂತ ಚಿಕ್ಕಪೇಟೆಲ್ಲಿ ಲೊಕೇಟ್ ಆಗಿದೆ.
ಹ್ಞೂ ಹ್ಞೂ
ಹೋಟೆಲ್ ವಿಜಯ್ ವಿಹಾರ್ ಅಂತ ಇದೆ ಚಿಕ್ಕಪೇಟೆಯಲ್ಲಿ, ಅದರ ಮೇಲ್ಗಡೆನೆ ಫಸ್ಟ್ ಫ್ಲೋರಲ್ಲಿ ಲೊಕೇಟ್ ಆಗಿದೆ ಮೇಡಮ್.
ಹ್ಞೂ ಹ್ಞೂ ಓಕೆ ಸರ್, ಇವತ್ತಿನ ಕಲೆಕ್ಷನ್ಸ್ ಅಗೇನ್.
ಮೇಡಮ್, ಇವತ್ತೆಲ್ಲ ನಿಮಗೆ ಬರೀ resale valuable zari two G sarees ಮಾತ್ರ ತೋರಿಸ್ತಾ ಇದ್ದೀವಿ.
ಓಕೆ.
ಒಳ್ಳೆ ಕ್ವಾಲಿಟಿ ಇದು.
ಹಾಂ.
ಅಂದರೆ ನಿಮಗೆ ಸೆವೆಂಟೀನ್ ತೌಸಂಡಿಂದ ತೋರಿಸ್ ಸೆವೆಂಟೀನ್ ತೌಸಂಡ್ ಸ್ಯಾರೀಸ್ ಎಲ್ಲ ಇವಾಗ ಇವಾಗ ನಿಮಗೆ ಹನ್ನೊಂದು ಸಾವಿರದ ಇಪ್ಪತ್ತೈದು ರೂಪಾಯಿ ಬೀಳುತ್ತೆ. Eleven thousand twenty five rupees.
okay Okay ಇದ್ರಿಗಿಂತ ಮುಂಚೆ ಒಂದು ಬಿಫೋರ್ ವಿಡಿಯೋ ಹಾಕಿದ್ವಿ, ಅದರಲ್ಲಿ ಬೇಸಿಕ್ ಬಜೆಟ್ four thousand one hundred.
ಅದ್ರಲ್ಲಿ ಅದ್ರಲ್ಲಿ ಹೌದು, four thousand pure silk handloom sarees four thousand ತೋರಿಸಿದ್ದೀವಿ ಅದರಲ್ಲಿ.
ಆ ವಿಡಿಯೋನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಬೋದು.
ಓಕೆ ಮೇಡಮ್, ಮಾಡಿ
ಬಟ್ ಆ ಪ್ರೈಸಿಂದ ಅವೈಲೇಬಲ್ ಇದೆ, ಡೈರೆಕ್ಟ್ ಶಾಪ್ ವಿಸಿಟ್ ಮಾಡ್ಬೋದು.
ಹಾಂ, ಮಾಡ್ಬೋದು.
ವರಮಹಾಲಕ್ಷ್ಮಿ offer ಕಲೆಕ್ಷನ್. ಸರಿ ಸರ್, ನೋಡೋಣ ಇದನ್ನು.
ಹೌದು ಮೇಡಮ್. ಮೇಡಮ್ ನೋಡಿ, ಇದೆಲ್ಲ
ಹ್ಞೂ
ಸ್ಯಾರಿ ಫುಲ್ಲು ಜರಿ ಬರುತ್ತೆ, ಪ್ಲಸ್ ಬುಟ್ಟ ಎರಡೂ ಬರುತ್ತೆ ಇದರಲ್ಲಿ.
ಹ್ಞೂ
ಓಪನ್ ಬಾರ್ಡರ್ ಬರುತ್ತೆ.
ಓಕೆ, ಗೋಲ್ಡನ್ ಬಾರ್ಡರ್ ಜೊತೆಗೆ.
ನೋಡಿ, ಇದೇ ಸ್ಯಾರಿ ಬೇರೆ ಕಲರ್ ಅಲ್ಲಿ ತೋರಿಸ್ತೀನಿ.
ಹ್ಞೂ ಹ್ಞೂ ಲೈನ್ಸ್ ಪ್ಯಾಟರ್ನ್ ಅಲ್ಲ?
ಹೌದು ಮೇಡಮ್, ಲೈನ್ಸ್ ಪ್ಯಾಟರ್ನ್.
ಸೂಪರ್.
ಒಳ್ಳೆ ಕಲರ್ಸ್ ಅವೈಲೇಬಲ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ನೋಡಿ, ಇದರಲ್ಲೇ ನಿಮ್ಗೆ ಇದು
ಹ್ಞೂ
ದೊಡ್ಡ ಬಾರ್ಡರ್ ಬರುತ್ತೆ ವಿತ್ ಪರ್ಪಲ್, ಮೆಜಂತಾಗೆ ಪರ್ಪಲ್ ಕಾಂಬಿನೇಷನ್.
ಹ್ಞೂ ಕಲರ್ ಚೆನ್ನಾಗಿದೆ ಸರ್.
ಹೌದು ಮೇಡಮ್, ಲೇಟೆಸ್ಟ್ ಕಲರ್ ಈಗ.
ಹ್ಞೂ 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 ಪ್ಯೂರ್ ಜರಿ, ರೀಸೇಲ್ ವ್ಯಾಲ್ಯೂ ಇರುತ್ತಲ್ವಾ?
ಪ್ಯೂರ್ ಜರಿ ಸ್ಯಾರೀಸ್, ಪ್ಯೂರ್ ಜರಿ ಸ್ಯಾರೀಸ್. ಹೌದು ಮೇಡಮ್,
ಓಕೆ, ಇದೆಲ್ಲ ಸೆವೆಂಟೀನ್ ಕೆ ಹೋಗುವಂಥ ಹೋಗ್ದಿರೋ.
ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇರೋದು ಹನ್ನೊಂದು ಸಾವಿರದ ಇಪ್ಪತ್ತೈದು ಪ್ಲಸ್ ಜಿ ಎಸ್ ಟಿ ಬರುತ್ತೆ.
ಹಾಂ ಹಾಂ ಹನ್ನೊಂದು ಸಾವಿರದ ಇಪ್ಪತ್ತೈದು plus five percent G S T ಇರುತ್ತೆ.
plus G S T. ಹೌದು ಮೇಡಮ್,
ಕಲರ್ ಕಾಂಬಿನೇಷನ್ ನೋಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಒಳ್ಳೊಳ್ಳೆ ಕಲರ್ಸ್ ಇದೆ ಇದರಲ್ಲಿ.
ಹ್ಞೂ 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 ಇದೆಲ್ಲ ಒಳ್ಳೆ ಡೀಲ್ ಅಂತಲೇ ಹೇಳ್ಬೋದಲ್ವಾ ಸರ್?
ಖಂಡಿತ ಮೇಡಮ್, ತೊಗೊಳೋರ್ಗೆ ಭಾಳ ವರ್ತಿದೆ ಇದು.
ಹ್ಞೂ ಹ್ಞೂ
ಇಯರ್ಲಿ ಒನ್ಸ್ ಈ ಥರನೇ ಕಲೆಕ್ಷನ್ಸ್ ಬರುತ್ತೆ ನಿಮಗೆ.
ಹ್ಞೂ
ನೋಡಿ, ಇದು ಬುಟ್ಟ ಫ್ಯಾನ್ಸಿ ಇದೆ ಇದು.
ಹ್ಞೂ ಹ್ಞೂ
ಎಲಿಫೆಂಟ್, ಪಿಕಾಕು
ಹ್ಞೂ
ಪ್ಲಸ್ ರುದ್ರಾಕ್ಷಿ ಬುಟ್ಟ ಬರುತ್ತೆ sari all over.
Colour colour ಚೆನ್ನಾಗಲ್ಲ?
ಕಲರ್ ತುಂಬ ಚೆನ್ನಾಗಿದೆ ಮೇಡಮ್, ಸಂಪಂಗಿ ಗ್ರೀನ್.
ಸಂಪಂಗಿ ಗ್ರೀನ್ ಅಂತಾರೆ ಅದಕ್ಕೆ, ಆಲಿವ್ ಗ್ರೀನ್ ಅಂತಲೂ ಕೂಡ ಅದಕ್ಕೆ ಕರೀತಾರೆ.
ಹೌದು ಮೇಡಮ್,
ಓಕೆ, ಸೂಪರ್ ಆಗಿದೆ ಸರ್.
ಆಲಿವ್ ಗ್ರೀನ್ ಸ್ವಲ್ಪ ಡಾರ್ಕ್ ಆಗುತ್ತೆ, ಸ್ವಲ್ಪ ಲೈಟಲ್ಲಿ light olive green.
ಹ್ಞೂ ಬಾ, Beautiful ಇದೆ ಶೇಡು, ಚೆನ್ನಾಗಿದೆ. ಓಕೆ.
ಸ್ಯಾರಿ ಫುಲ್ಲು ಬರುತ್ತೆ ಜರಿ ನಿಮಗೆ, ಫಸ್ಟಿಂದ ಲಾಸ್ಟ್ವರೆಗೂ ಯೂನಿಫಾರ್ಮ್ ಜರಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಪಲ್ಲು ನೋಡಿ ಎಷ್ಟು ತಿಕ್ ಪಲ್ಲು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹೆವಿ.
ಇದಕ್ಕೆಲ್ಲ ಆಲ್ಮೋಸ್ಟ್ ಪಲ್ಲು ಎಲ್ಲ ಅದೇ ಥರ ಬರುತ್ತೆ ಮೇಡಮ್.
ಹ್ಞೂ ಇದೆಲ್ಲ ಬ್ಲೌಸ್ ಎಲ್ಲ ವೇರ್ ಮಾಡಿದ್ರೆ ಕಾಂಟ್ರಾಸ್ಟ್ ಬ್ಲೌಸ್ ಸೂಪರ್ ಆಗಿ ಕಾಣುತ್ತೆ. ಒಳ್ಳೆ ಕಲರ್ಸ್ ಇದೆಲ್ಲ, ಯೂನಿಕ್ ಕಲರ್ಸ್ ಇದೆ ನೋಡಿ. Rama green, peacock shade.
Peacock shade, peacock with pink.
ಹಾಂ
Main ಈ ಜರಿ ಕ್ವಾಲಿಟಿಗೆ ಆ ಲುಕ್ ಬರೋದು ಮೇಡಮ್.
ಹ್ಞೂ ಚೆನ್ನಾಗಿದೆ.
ನೋಡಿ, ಇದೆಲ್ಲ ಲೇಟೆಸ್ಟ್.
ಓಕೆ, ವಾವ್, ಜರಿ ಕಲೆಕ್ಷನ್ ಚೆನ್ನಾಗಿದೆಲ್ಲ,
ಹೌದು, ಆ ಜರಿ ಶೈನಿಂಗಲ್ಲೇ ಗೊತ್ತಾಗ್ಬಿಡುತ್ತೆ ಪ್ಯೂರಿಟಿ ನಿಮಗೆ.
ಸಖತ್ತಾಗಿದೆ. ಹಾಂ ಹೌದು. ಅಬ್ಬಾ, ಎಷ್ಟು ಚೆನ್ನಾಗಿದೆ ಸರ್ ಇದು ಅಲ್ವಾ? ಇದು ಭಾಳ ಚೆನ್ನಾಗಿದೆ, ಗ್ರೇ, ನೈಸ್.
ನೋಡಿ, ಇದು ಆಫ್ ಆ್ಯಂಡ್ ಆಫ್ ಕಲೆಕ್ಷನ್, ಒಂದು ಸಿಂಗಲ್ ಪೀಸ್ ಬಂದಿದೆ.
ಹ್ಞೂ ಹ್ಞೂ
ಲೇಟೆಸ್ಟ್ ವೆರೈಟಿ, ಯಾರು ಬೇಕಾದ್ರೆ ತೊಗೋಬೋದು.
ಹಾಫ್ ಆ್ಯಂಡ್ ಹಾಫಲ್ಲಿ ಕಾಪರ್ ಜರಿದ್ನ ಅಲ್ಲ ಅಲ್ಲ, antique gold.
ಆಫ್ ಆ್ಯಂಡ್ ಆಫಲ್ಲಿ ಇದು antique gold madam,
Okay.
antique gold zari.
ಹ್ಞೂ ಹ್ಞೂ ಸರಿ.
ಗ್ರೇ ಗ್ರೇ ಅಲ್ಲಿ ತುಂಬ ಜನ ಕೇಳ್ತೀರಾ, demanding colour.
ಒಂದು ನಿಮಿಷ.
Grey with green colour combination ಕೊಟ್ಟಿದ್ದಾರೆ. ಬಾರ್ಡರ್ ತುಂಬ ಚೆನ್ನಾಗಿದೆ ನೋಡಿ ಇದು.
ಗ್ರೇಗೆ ಗ್ರೀನ್ ಮತ್ತು ತ್ರೀ ಡಿ ಕಲರ್ ಬರುತ್ತೆ ಮೇಡಮ್ ಅದು.
ಹ್ಞೂ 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 Contrast blouse ಬಂದ್ಬಿಟ್ಟು ಗ್ರೀನ್ ಬಂದಿರುತ್ತಲ್ವ?
Green, blue, grey. Green blouse.
Okay, ಯಾ ಸರಿ ಸರ್. ಹ್ಞೂ ಅಟ್ಯಾಚ್ಡ್ ಪಲ್ಲು ಅಲ್ವಾ?
ಅಟ್ಯಾಚ್ ಪಲ್ಲು ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಬುಟ್ಟ ಬಂದು ಹಿಂದೆಗಡೆ ಫಿನಿಶಿಂಗ್ ನೋಡಿ ನೀವು.
ಹ್ಞೂ
ಫ್ರಂಟ್ ಹೆಂಗಿರುತ್ತೋ same as it is back ಹಂಗೆ ಇರುತ್ತೆ.
ಹ್ಞೂ because hand hand twist ಇರುತ್ತೆ ಅದಕ್ಕೆ.
ಎಲ್ಲ twisting and twisting.
ಓಕೆ.
ಪಲ್ಲು ರಿಚ್ ಬರುತ್ತೆ.
ಹ್ಞೂ ಓಕೆ ಓಕೆ.
ಎಲ್ಲ ವಿಂಟೇಜ್ ಸ್ಯಾರೀಸ್ ಮೇಡಮ್ ಇದು.
ಹ್ಞೂ ಕಲರು ಸೂಪರ್ ಆಗಿದೆಲ್ಲ.
ಸೂಪರ್ ಆಗಿದೆ ಕಲರು, ಕಾಂಟ್ರಾಸ್ಟ್. ರೇಟು ಅಷ್ಟೇ ನಿಮಗೆ ವಿಂಟೇಜ್ ರೇಟೇ ಇದೆ. ಹಳೆ ಕಾಲದ ರೇಟಲ್ಲೇ ಸಿಕ್ಬಿಡುತ್ತೆ.
ಹ್ಞೂ ಹ್ಞೂ
ಫ್ರೆಶ್ ಸ್ಯಾರೀಸ್.
ಏನಿದೆ ಪ್ರೈಸು?
ಆ್ಯಕ್ಚುಯಲ್ ರೇಟ್ ನಿಮಗೆ ಇಪ್ಪತ್ತೂವರೆ ಇದೆ ಮೇಡಮ್.
ಇಪ್ಪತ್ತೂವರೆ.
ಹಾಂ, ಈಗ ಆಫರಲ್ಲಿದೆ ಹನ್ನೆರಡು ಸಾವಿರದ ಒಂಬೈನೂರ ಹದಿನೈದು ಪ್ಲಸ್ ಜಿ ಎಸ್ ಟಿ ಬರುತ್ತೆ.
ಓಕೆ. ಹ್ಞೂ ಎಷ್ಟು ಎಷ್ಟು?
Twelve thousand nine fifteen plus G S T.
Okay, twelve thousand nine fifteen. Okay.
Plus G S T ಬರುತ್ತೆ.
ಹ್ಞೂ ಹನ್ನೆರಡು ಸಾವಿರದ ಒಂಬೈನೂರ ಹದಿನೈದು plus five percent G S T ಇರುತ್ತೆ.
ಸ್ಯಾರಿ ಫುಲ್ ಟರ್ನಿಂಗ್ ಬುಟ್ಟ,
ಸೂಪರ್ ಆಗಿದೆ colour, mehndi green with green combination, ಗಟ್ಟಿ ಬಾರ್ಡರು.
ಗಟ್ಟಿ ಬಾರ್ಡ್ರು
ಹ್ಞೂ
ನೋಡಿ. ಇದು ಒಂದು ಸ್ವಲ್ಪ ಕಮ್ಮಿ ಬರುತ್ತೆ. ಟೆಂಪಲ್ ಇದು ಕುಟ್ಟು ವೇವಿಂಗ್ ಮೇಡಮ್, ಕೆಳಗಡೆ ಇರೋದು ಕೋರ್ವೆ ಅದು.
ಹ್ಞೂ ಹ್ಞೂ
ಇದು ಟೆಂಪಲ್ ಸ್ಯಾರೀಸು. ಇನ್ನೊಂಚೂರು ಕಮ್ಮಿ ಬರುತ್ತೆ ನಿಮಗೆ, ಆದರೆ ವರ್ತ್ ಇದೆ ಮೇಡಮ್.
ವಾವ್. ಹ್ಞೂ
Eighteen five hundred actual price ಇದೆ.
ಹಾಂ ಹಾಂ
ಈಗ offer ಇರೋದ್ರಿಂದ eleven thousand six fifty five plus G S T ಬರುತ್ತೆ.
okay, eleven thousand six fifty five ಹ್ಞೂ
Plus G S T ಬರುತ್ತೆ. ಒಳ್ಳೆ ಪ್ರೈಸ್ ಮೇಡಮ್ ಇದನ್ನು.
ಹ್ಞೂ
ನೋಡಿ, ಇದು ಅದೇ ಪ್ರೈಸೇ ಬರುತ್ತೆ. ತುಂಬ latest collection, open border with silk brocade ಇದು.
ಹ್ಞೂ ಹ್ಞೂ ಕಲರ್ ಚೆನ್ನಾಗಿದೆ, ಗಟ್ಟಿ ಪಲ್ಲು, ಫುಲ್ ಗಟ್ಟಿ ಪಲ್ಲು ನೋಡಿ.
ಕಲರು ಮೈನ್ ಕಾನ್ಸೆಪ್ಟ್ ಆ ಬಾರ್ಡ್ರ್ ಮೇಡಮ್ ನಿಮಗೆ.
ಹ್ಞೂ ಹ್ಞೂ ಬಾಡಿ ರಿಚ್ ಇದೆಯಲ್ಲ, ಬಾರ್ಡರ್ ಪ್ಲೈನ್ ಕೊಟ್ಟಿದ್ದಾರೆ.
ಬಾರ್ಡ್ರ್ ಪ್ಲೈನ್ ಕೊಟ್ಟಿದ್ದಾನೆ, ಹೈಲೈಟ್ ಬರುತ್ತೆ ನಿಮ್ಗೆ.
ಓಕೆ. ಹಾಂ
ನೋಡಿ, ಇದು ಬಾರ್ಡ್ರ್ ಮೇಲೆ ಟರ್ನಿಂಗ್ ಇದು. ಕಲರ್ ನೋಡಿ,
ಓಕೆ, ಟರ್ನಿಂಗ್ ಬಾರ್ಡ್ರಲ್ಲಿ.
ಟರ್ನಿಂಗ್ ಬಾರ್ಡ್ರಲ್ಲಿ
ಹ್ಞೂ ಬಾ, ಬ್ಯೂಟಿಫುಲ್ ಆಗಿದೆ,
ಒಳ್ಳೆ ಕಲರ್ ಇದೆ.
ಸಖತ್ತಾಗಿದೆ ಸರ್.
ಕಂಪ್ಯೂಟರ್ ಕಲರ್ಸ್ ಮೇಡಮ್ ಇದೆಲ್ಲ, ಕಂಪ್ಯೂಟರ್ ಹಾಕಿ ಮಾಡೋ ಕಲರ್ ಇದೆ.
ಹ್ಞೂ ಡಿಸೈನ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ.
ಹೌದು ಮೇಡಮ್, ಬೆಂಟೆಕ್ಸ್ ಬಾರ್ಡರ್ ವಿತ್ ಬುಟ್ಟ
ಹ್ಞೂ ಹ್ಞೂ ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಲ್ಯಾವೆಂಡರ್ ವಿತ್ ಮರೂನ್ ಕಾಂಬಿನೇಷನ್ಗೆ ಸ್ಟ್ರೈಪ್ಸ್ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡಿ.
ಲೈನ್ಸ್ ಬರುತ್ತೆ ನೋಡಿ.
ಓಕೆ.
ಇದು ಡಾಟೆಡ್ ಲಕ್ಷ ಬುಟ್ಟ ಅಂತ ಹೇಳ್ತಾರಲ್ಲ ಆ ಸ್ಯಾರಿ.
ಹ್ಞೂ ಹ್ಞೂ ಹ್ಞೂ
ಕಲರ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಈ ಸತಿ ನಿಮಗೆ. ಇದೆಲ್ಲ ಅದೇ ಪ್ರೈಸ್ ಬರುತ್ತೆ ನಿಮಗೆ, eleven thousand six fifty five plus G S T.
ಹ್ಞೂ
ಇದು ಒಂದು ಸಿಲ್ವರ್ ಗೋಲ್ಡ್, ಒಂದು ಸಿಲ್ವರ್ ಗೋಲ್ಡ್ ಆ ಥರ ಜರಿ ಬರುತ್ತೆ ವೀವಿಂಗ್.
ಹ್ಞೂ
ಇದರಲ್ಲಿ ಮರೂನ್ ಕಲರ್ ಪಲ್ಲು ಬರುತ್ತೆ, ಮೆಹಂದಿ ಗ್ರೀನ್ಗೆ ಅಟ್ಯಾಚ್ ಮತ್ತು ಕನ್ಸೀಲ್ಡ್ ವರ್ಕ್ ಇದೆ.
ಹ್ಞೂ ಓಕೆ ಓಕೆ ಇದು ಎಲ್ಲ ಫಾರೆಸ್ಟ್ ಥೀಮಲ್ಲಿ ಕೊಟ್ಟಿದ್ದಾರೆ ನೋಡಿ ನಿಮಗೆ ಬಾರ್ಡರ್ ಎಲ್ಲ.
ಎಲ್ಲ ತುಂಬ ಚೆನ್ನಾಗಿದೆ.
ಇವಾಗಿನ ಟ್ರೆಂಡ್ ಇದು ಫಾರೆಸ್ಟ್ ಥೀಮ್ ಬಂದಿರೋದು. ಸೊ ಎಲಿಫೆಂಟು, ಪಿಕಾಕು, ಟ್ರೀಸು ಈ ಥರ ಅನಿಮಲ್ ಅಲ್ಲಿ ಬಂದಿರೋದು. ಸೊ ಇದೆಲ್ಲ ನೋಡ್ಬೋದು, ಚೆನ್ನಾಗಿದೆ. Mustard yellow with maroon combination ಅಲ್ಲಿ.
ಯಾರ ಬ್ರೈಡಲ್ ಹುಡುಕ್ತಾ ಇದ್ರೆ ಒಳ್ಳೆ ಕಲೆಕ್ಷನ್ಸ್ ಒಳ್ಳೆ ರೇಟಲ್ಲಿ ಬಂದಿದೆ ಈಗ.
ಹ್ಞೂ ಏನಿದೆ
ಡಿಫ್ರೆಂಟ್ ಕಲರ್ ಇದೆ ಇದು ಮೇಡಮ್. ಇದು ಆ್ಯಕ್ಚುಯಲ್ ಪ್ರೈಸ್ ಇದೆ ಇಪ್ಪತ್ತುವರೆ ಮೇಡಮ್. ಈಗ ಆಫರಲ್ಲಿ ಬ್ರೈಡಲ್ ನೋಡ್ತಾ ಇದ್ರೆ ನೋಡಿ ಈ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಕೋರ್ವೆ ಕುಟ್ಟು ಬಾರ್ಡ್ರ್ ಇದು ನೋಡಿ.
ಹ್ಞೂ
ಅದರಲ್ಲಿ ಟೂ ಜಿ ಸ್ಯಾರೀಸ್ ಮೇಡಮ್ ಇದೆಲ್ಲ. ಜರಿ ಕ್ವಾಲಿಟಿ ಫೈನ್ ಬರುತ್ತಿದ್ದು.
ಓಕೆ
ಇದರಲ್ಲೂ ಕಲರ್ಸ್ ಇದೆ. ಇವಾಗ ಜಸ್ಟ್ ಪಾರ್ಸಲ್ ಓಪನ್ ಮಾಡ್ತಾ ಇದ್ದೀವಿ.
ಹಾಂ ಹ್ಞೂ ಹ್ಞೂ ಓಕೆ
ಇನ್ನು ಎಲ್ಲ ನೋಡಿ, ಎಲ್ಲ ಈಗ ಟ್ಯಾಗ್ ಆಗ್ತಾ ಇದ್ದಾರೆ ಹೊಸ ಸ್ಯಾರೀಸು.
ಓಕೆ ಹಾಂ ಹಾಂ
ನೆಕ್ಸ್ಟ್ ವಿಡಿಯೋಲಿ ಅದು ಕಂಪ್ಲೀಟ್ ಸ್ಯಾರೀಸ್ ನಿಮಗೆ ತೋರಿಸ್ತೀನಿ ಮೇಡಮ್.
ಅದೇ ನಾವು ಓಪನ್ ಮಾಡಿದ್ದು ನಾನು ವಿಡಿಯೋ ಮಾಡ್ಕೊಂಡಲ್ವಾ ಅದು.
ಹಾಂ ಮೇಡಮ್, ಆ sarees
okay, ಹಾಂ ಸ್ಯಾರೀಸ್ಗಳು. ಓಕೆ, ಎಲ್ಲ bridal collections ಅಲ್ಲಿ.
bridal collections complete.
okay
ನೋಡಿ, ಇದು ತುಂಬ ಚೆನ್ನಾಗಿದೆ ಸ್ಯಾರಿ.
ಹ್ಞೂ
ಚೆಕ್ಸು ಕುಟ್ಟು
ಓಕೆ, ಚೆನ್ನಾಗಿದೆ.
ಬಟ್ಟೆ ಕ್ವಾಲಿಟಿ ತುಂಬ ಫೈನ್ ಇದೆ ಮೇಡಮ್ ಇದು.
ಹ್ಞೂ ಗೊತ್ತಾಗ್ತದೆ. ಹ್ಞೂ ಥಿಕ್ನೆಸ್ ಇದೆ ಸ್ಯಾರಿ.
ಹೌದು,
ಇದು ನೋಡಿ ಪಿಂಕಲ್ಲಿ ವಿತ್ ನಿಮಗೆ ಗ್ರೀನ್ ಕಾಂಬಿನೇಷನ್ ಬರುತ್ತಾ. ಓಕೆ
ಪಿಂಕ್ಗೆ ರಾಮ ಗ್ರೀನ್,
ಹ್ಞೂ
ಬೈಯಿಂಗ್ ವರ್ತ್ ಇದೆ, ಫ್ರೆಶ್ ಸ್ಯಾರಿ ಅದು.
ಹ್ಞೂ
ನೋಡಿ, ಇದು ಅದರಲ್ಲೇ ಹನ್ನೆರಡು ಸಾವಿರದ ಒಂಬೈನೂರ ಹದಿನೈದು plus G S T.
ಹ್ಞೂ ಹ್ಞೂ
Handloom collection madam ಎಲ್ಲ.
ಹ್ಞೂ ಹನ್ನೆರಡು ಸಾವಿರದ ಒಂಬೈನೂರು
ಹದಿನೈದು ಪ್ಲಸ್ ಜಿ ಎಸ್ ಟಿ ಬರುತ್ತೆ. ಇದು ಸೆಲ್ಫ್ ಬರುತ್ತೆ,
ಹ್ಞೂ
ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್.
ಹ್ಞೂ ಮರೂನಲ್ಲಿ ಬ್ರೈಡಲ್ ಕಲೆಕ್ಷನು.
ಹಾಂ ಮೇಡಮ್, ಹೌದು. ಇನ್ನು ಈ ಥರ ಹೌದು ಮೇಡಮ್, ಇದರಲ್ಲಿ ಟಿಶ್ಯೂ ಬರುತ್ತೆ, ಎಲ್ಲ ವೆರೈಟೀಸು ನಿಮಗೆ ಶಾಪಲ್ಲಿ ಅವೈಲೇಬಲ್ ಇದೆ.
ಈಗ ಬ್ರೈಡಲ್ ಅಂತ ಏನಿಲ್ಲ, ಎಲ್ಲರೂ ಉಡ್ಕೋಬೋದು, ಎಲ್ಲರೂ ಉಡ್ಕೊಂತಾರೆ. ಹ್ಞೂ ಹ್ಞೂ ಓಕೆ
ನಿಮ್ಗೇನ ಬೇಕಂದರೆ ವಾಟ್ಸಪ್ ನಂಬರ್ ಇರುತ್ತೆ, ಕಾಲ್ ಮಾಡಿ.
ಹ್ಞೂ
ನಿಮ್ಗೇನು ಕಲೆಕ್ಷನ್ಸ್ ಬೇಕಂದ್ರೂ ನಾವು ವಾಟ್ ವಾಟ್ಸಪ್ಪಲ್ಲಿ ರೆಸ್ಪಾನ್ಸ್ ಮಾಡಿ ಕಳಿಸ್ಕೊಡ್ತೀವಿ ಮೇಡಮ್. ಸಿಂಗಲ್ ಸ್ಯಾರಿ ಕೂಡ ಕೊರಿಯರ್ ಮಾಡಿಕೊಡ್ತೀವಿ ನಿಮಗೆ.
ಓಕೆ ಸರ್. ಹ್ಞೂ
ನೋಡಿ, ಇದು parrot green two G sari.
ಎಲ್ಲ ಹದಿನೈದು, ಹದಿನಾರು, ಹದಿನೇಳು ಸಾವಿರ ರೂಪಾಯಿ ಮಾರಿ ಸೀರೆಗಳು.
ಬಾ. ಹ್ಞೂ ಇವಾಗ ಫೈನಲ್ ಪ್ರೈಸ್ ಬಂದ್ಬಿಟ್ಟು twelve thousand nine fifteen plus G S T.
Nine fifteen plus G S T.
Okay ಸರಿ, ಎಲ್ಲ ಬ್ರೊಕೆಟ್ ಕಲೆಕ್ಷನ್ ಇದೆ.
ಎಲ್ಲ ಬ್ರೊಕೆಟ್ ಕಲೆಕ್ಷನ್.
ಹ್ಞೂ
ಇದರಲ್ಲೂ ತುಂಬ ಕಲೆಕ್ಷನ್ಸ್ ಇದೆ.
ಓಕೆ
ತೆಗಿ
ಸೊ ಇದು ಎಲ್ಲ ಫುಲ್ಲು ರೀಸೇಲ್ ವ್ಯಾಲ್ಯೂದು ಸಾರಿ ಗೊತ್ತಾಗ್ತಾ ಇದೆ.
ಎಲ್ಲ. ಹಾಂ ಮೇಡಮ್, ಇದೆಲ್ಲ ಪ್ಯೂರ್ ಬ್ರೊಕೆಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗಲೇ ಓಪನ್ ಮಾಡ್ತಾ ಇದ್ವಲ್ಲ, ಆ ಥರ ಸ್ಯಾರೀಸ್ ಬರುತ್ತೆ. ಇದು ಒನ್ ಜಿ ಬರುತ್ತೆ ಮೇಡಮ್, ಟೂ ಜಿ ಬರಲ್ಲ, ಒನ್ ಜಿ ಬರುತ್ತೆ ಇದು.
ಹ್ಞೂ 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 ಎಲ್ಲ ಸ್ಯಾರೀಸು ಚೆನ್ನಾಗಿದೆ, ಎಲ್ಲ ಬ್ರೊಕೆಟ್ ಕಲೆಕ್ಷನ್ ಇದೆಯಾ?
ಎಲ್ಲ ಬ್ರೊಕೆಟ್ ಕಲೆಕ್ಷನ್. ಈ ಥರದ್ರಲ್ಲಿ ಒಂದು ನೂರು ನೂರೈವತ್ತು ಸೀರೆ ಕಲೆಕ್ಷನ್ಸ್ ಕೊಡ್ತೀವಿ.
ಹ್ಞೂ ಹ್ಞೂ
ಎಲ್ಲ ಈಗ ಟ್ಯಾಗ್ ಆಗ್ತಾ ಇದೆ, ಆಗಲೇ ಓಪನ್ ಮಾಡ್ತಾ ಇದ್ವಲ್ಲ.
ಹ್ಞೂ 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 ಸಖತ್ತಾಗಿದೆ ಕಲರ್ ಎಲ್ಲ ಸೆಲ್ಫ್ ಆಲ್ಮೋಸ್ಟ್ ಅಲ್ವಾ?
ಹಾಂ ಮೇಡಮ್, ಸೆಲ್ಫ್ ಕಾಂಟ್ರಾಸ್ಟ್ ಎರಡು ಬರುತ್ತೆ.
ಹಾಂ ಹಾಂ ಚೆನ್ನಾಗಿದೆ. ಇದು ಈ ಸ್ಯಾರೀಸು ಓಪನ್ ಮಾಡ್ತೀರಾ ಸ್ಯಾರಿ?
ಅದು ಅದೇ ಮೇಡಮ್. ಹಾಂ ಕೊಡಿ.
ಗ್ರೀನ್ ಇದೆ.
ಗ್ರೀನ್ ಆಫ್ ಆ್ಯಂಡ್ ಆಫ್ ಇದೆ ಇದು.
ಹ್ಞೂ ಹ್ಞೂ ವಾವ್, ಸಖತ್ ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಇದು. ಬ್ರೈಡಲ್ ಕಲೆಕ್ಷನ್ಸ್ಗೆ ನೋಡ್ತಾ ಇದ್ರೆ ಸೂಪರ್ ಆಗಿದೆ ಸ್ಯಾರಿ ವಿತ್ ಎಲಿಫೆಂಟ್.
ಪ್ರೈಸು ಭಾಳ ವರ್ತಿದೆ ಮೇಡಮ್ ಇದು.
ಇದೇನು ಪ್ರೈಸಲ್ಲಿದೆ?
ಒಂಬತ್ತು ಹದಿನೈದುವರೆ ಇದೆ ಮೇಡಮ್ ಟ್ಯಾಗು.
ಹಾಂ ಹಾಂ
ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ಪ್ಲಸ್ ಜಿ ಎಸ್ ಟಿ ಬರುತ್ತೆ ಮೇಡಮ್.
ಹ್ಞೂ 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 ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು plus G S T ಇರುತ್ತೆ.
Plus G S T ಬರುತ್ತೆ.
ಆಫ್ ಆ್ಯಂಡ್ ಆಫಲ್ಲಿ ಬರುತ್ತೆ. ಮರೂನು ವಿತ್ ಎಲಿಫೆಂಟ್ ಬಾರ್ಡರ್ ನಿಮಗೆ, ಡಬಲ್ ಬಾರ್ಡರ್ ಸೂಪರ್ ಆಗುತ್ತೆ.
ಎಲಿಫೆಂಟ್ ಬುಟ್ಟ, ಬಾವಂಚಿ ಬಾರ್ಡ್ರ್ ಬರುತ್ತೆ ಇದು.
ಹ್ಞೂ ಸರಿ.
ಈ ಥರ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ.
ಹ್ಞೂ
ಯಾರು ಬೇಕಂದರೆ ನೀವು ವಾಟ್ಸಪ್ ಮಾಡಿದ್ರೆ ನಾವು ಕಳಿಸ್ಕೊಡ್ತೀವಿ ಮೇಡಮ್.
ಹ್ಞೂ ಹ್ಞೂ
ನೋಡಿ,
ಚೆನ್ನಾಗಿದೆ, ಒಂದೊಂದು ಒಂದೊಂದು ಥರ ಇದೆ ಸ್ಯಾರಿ, ಅದು ಚೆನ್ನಾಗಿದೆ.
each and every saree different ಇರುತ್ತೆ. ಒನ್ ಜಿ ಜರೀಲಿ ಬರುತ್ತೆ ಇದು. ಎಲ್ಲ ಬ್ರೈಡಲ್ ಹುಡುಕ್ತಾ ಇರೋರಿಗೆ ಒಳ್ಳೆ ಚಾನ್ಸ್.
ಹ್ಞೂ ಹ್ಞೂ ಇದು ಕೂಡ ಅದೇ range nine thousand seven hundred sixty five.
same price, ಎಲ್ಲ same price madam.
ಇದೆಲ್ಲ ಅದೇ ರೇಂಜಾ?
ಎಲ್ಲ ಪ್ರೈಸು ಒಂದೇ ರೇಟ್.
ಓ ಸೂಪರ್ ಅಲ್ಲ, ಸಖತ್ತಾಗಿದೆ ಸರ್.
ನೋಡಿ, ಎರಡು ಕಾಂಟ್ರಾಸ್ಟು ಇದು ಸೆಲ್ಫು. ಆ ಜರಿ ಕ್ವಾಲಿಟಿ, ಬಟ್ಟೆ ಕ್ವಾಲಿಟಿ ನೀವು
ಹ್ಞೂ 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 ಹ್ಞೂ
ಎಲ್ಲ ಈಗ ಹೊಸ ಡಿಸೈನ್ಸ್ ಹಾಕ್ಸ್ತಾ ಇದ್ದೀವಿ. Each and every last piece ಮಾತ್ರನೇ ನಿಮಗೆ ಡಿಸ್ಕೌಂಟಲ್ಲಿ ಬಂದಿರೋದು ಮೇಡಮ್.
ಹ್ಞೂ ಓಕೆ.
ಸ್ಯಾರಿ ಎಲ್ಲ ಒಂದು ಪಿನ್ ಪಾಯಿಂಟ್ ಮಿಸ್ಟೇಕ್ ಬರಲ್ಲ ಇದೆಲ್ಲ.
ಹಾಂ ಸ್ಯಾರಿ ಎಲ್ಲ ಜರಿ ವಿವಿಂಗ್ ಅದೆಲ್ಲ ನೋಡಿದ್ರೆ ಗೊತ್ತಾಗ್ತದೆ. ಇನ್ನು ಅದ್ರ ಟ್ಯಾಗ್ ಎಲ್ಲ ಇವಾಗ ಬಿಚ್ಚುತ್ತಾ ಇರೋದು ನೋಡಿ.
ಇವಾಗ ಜಸ್ಟ್ ಆಗ್ತಾ ಇದ್ದಾರೆ ಮೇಡಮ್.
ಇದೊಂದು ಕಲರ್ ಓಪನ್ ಮಾಡ್ತೀರಾ?
ಹಾಂ
ಕಲರ್ ಮೀನಾ ವರ್ಕ್ ಚೆನ್ನಾಗಿ ಕೊಟ್ಟಿದ್ದಾರೆ ಅದಕ್ಕೆ, full all over meena work ಇದೆ.
ಹೌದು,
ಪರ್ಪಲ್ ಶೇಡ್ ಇದೆ, ಆರೆಂಜ್ ಶೇಡ್ ಇದೆ, ಗ್ರೀನ್ ಶೇಡ್ ಇದೆ. ಪರ್ಟಿಕ್ಯುಲರ್ ಗ್ರೀನ್ ಬೇಕು ಅಂದ್ರೆ ಗ್ರೀನ್ ಇದೆ.
ಯಾವ ಕಲರ್ ಕೇಳ್ತಾರೆ ಆ ಕಲರ್ ಇದೆ ಮೇಡಮ್ ಈಗ.
ಓಕೆ, ಫುಲ್ ಮೀನಾ ವರ್ಕ್ ಬಂದಿರುತ್ತೆ ನೋಡಿ ಇದು.
ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು plus G S T madam. ಈ ರೇಟ್ಗೆ ಕಣ್ಣು ಮುಚ್ಕೊಂಡು ತೊಗೋಬೋದು.
ಹ್ಞೂ ಸಕ್ಕತ್ತಾಗಿದೆ ಸರ್. ಕಲರ್ ತುಂಬ ಚೆನ್ನಾಗಿದೆ. ವಿಡಿಯೋದಲ್ಗಿಂತ ಇನ್ನೂ ರಿಯಲ್ ಆಗಿ ಇನ್ನೂ ಸೂಪರ್ ಆಗಿ ಬಂದಿದೆ ಸ್ಯಾರಿ ಇದು.
ಹೌದು, ಪಿಕಾಕ್ ಶೇಡ್ ಇದು.
ಪಿಕಾಕ್ ಶೇಡು, ಡ್ಯೂಯಲ್ ಶೇಡ್ ಕೊಡ್ತಾ ಇದೆ ವಿತ್ ಮೀನಾ ವರ್ಕ್. ಇದೆಲ್ಲ ನಿಮಗೆ ಮೀನಾ ವರ್ಕಲ್ಲಿ ಬಂದಿರುತ್ತೆ.
ಒಂದು ಸೈಡ್ ದೊಡ್ಡ ಬಾರ್ಡ್ರ್ ಬರುತ್ತೆ, ಫೋರ್ಟೀನ್ ಇಂಚ್ ಬಾರ್ಡ್ರ್ ಬರುತ್ತೆ.
ಹಾಂ ಹ್ಞೂ ಸರಿ, ನೈಸ್. ಬ್ರೈಡಲ್ ಬರೀ ಒಂಬತ್ತು ಸಾವಿರದ ಏಳ್ನೂರು ಅಂದರೆ ಹದಿನೈದು ಸಾವಿರ ರೂಪಾಯಿ ಸಾರಿ ಇದು ಆ್ಯಕ್ಚುಲಿ ನಿಮಗೆ.
ಏಳ್ನೂರ ಅರವತ್ತೈದು.
ಇವಾಗ ಆಫ್ಟರ್ ಡಿಸ್ಕೌಂಟ್ ಬಂದ್ಬಿಟ್ಟು nine thousand seven hundred sixty five ರೇಂಜಲ್ಲಿ ಏನೋ ಬರುತ್ತೆ.
ಹಾಂ, nine seven six five plus G S T ಬರುತ್ತೆ madam.
ಹ್ಞೂ okay okay ಇದೆಲ್ಲ ಬೇರೆ ಬೇರೆ ಬರುತ್ತಲ್ಲ ಸರ್?
G S T compulsory ಇರುತ್ತೆ.
ಇನ್ನು ತಿರುಗಿಸಿ ತೋರಿಸಿ.
ಹೌದು ನೋಡಿ, ಇದು ದೊಡ್ಡ ಬಾರ್ಡ್ರ್ ಇದು
ಹ್ಞೂ ಗ್ರೀನಲ್ಲೇ ಇದೆ, ಬೇರೆ ಕಲರೇ ಮಾಡಿಸಿ ಓಪನ್ ಮಾಡಿ.
ಗ್ರೀನಲ್ಲೇ ನೋಡಿ, ಈ ಥರ ಬಾರ್ಡ್ರ್, ಲಾಂಗ್ ಬಾರ್ಡ್ರ್ ಬರುತ್ತೆ.
ಹ್ಞೂ ಹ್ಞೂ ಓ, ಇದು ಮೀನಾ ವರ್ಕ್ ಕೊಟ್ಟಿದ್ದಾರಲ್ಲ.
ಮೀನಾಕರಿ ಎಲ್ಲ ಮೀನಾಕರಿ ಬರುತ್ತೆ.
ಓ Super sir. ಬುಟ್ಟ ಕಾನ್ಸೆಪ್ಟ್ ನಿಮಗೆ ಜಿಂಕೆ ಕೊಟ್ಟಿದ್ದಾರೆ, ಡೀರಲ್ಲಿ ಬಂದಿದೆ, ಸಖತ್ತಾಗಿದೆ ಕಲೆಕ್ಷನ್. ಓಕೆ.
ಎಲ್ಲ ರ್ಯಾಂಡಮ್ ಪೀಸ್ ಅಷ್ಟೇ ತೋರಿಸ್ತಾ ಇದೆ ಮೇಡಮ್. ಇನ್ನು ಕಲೆಕ್ಷನ್ಸ್ ಇವಾಗೆಲ್ಲ ಓಪನ್ ಮಾಡ್ತಾ ಇರೋದಲ್ವಾ
ಹ್ಞೂ ಹ್ಞೂ ಎಷ್ಟು ಸ್ಯಾರಿ ಅರವ್ ಆಗಿದೆ ಫಾರ್ ಡಿಸ್ಕೌಂಟ್ಸು?
ಮೇಡಮ್?
ಡಿಸ್ಕೌಂಟ್ ಸೇಲ್ಗೆ ಅಂತಲೇ ಎಷ್ಟು ಸ್ಯಾರಿ ಅರವ್ ಆಗಿದೆ?
ಮೇಡಮ್ ಒಂದು ಐನೂರಿಂದ ಆರುನೂರು ಸೀರೆ ಬರುತ್ತೆ.
ಓ super. Every time update ಇರುತ್ತೆ, ಸೊ ಫಾಲೋ ಮಾಡಿ, ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗ್ತಾ ಇರುತ್ತೆ. ಓಕೆ.
ಒಳ್ಳೆ ಕಲೆಕ್ಷನ್ಸು ಒಳ್ಳೆ ರೀಸನಬಲ್ ರೇಟಲ್ಲಿ ಸಿಗುತ್ತೆ ಮೇಡಮ್.
ಹ್ಞೂ
ನೆಕ್ಸ್ಟ್ ಮೈಸೂರು ಸಿಲ್ಕ್ ತೋರಿಸ್ತೀನಿ ನೋಡಿ ಮೇಡಮ್.
ಹ್ಞೂ ಇವಾಗ ಏನು ಕಲೆಕ್ಷನ್ಸ್ ತೋರಿಸ್ತೀರಾ?
ಈಗ ಮೈಸೂರು ಸಿಲ್ಕು ಸದ್ಯಕ್ಕೆ ಇಷ್ಟು ಬಂದಿದೆ, ಇನ್ನೂ ತುಂಬ ಕಲೆಕ್ಷನ್ಸ್ ಬರುತ್ತೆ ಇದರಲ್ಲೂ, ಡೈಲಿ ಬರುತ್ತೆ ಇದು.
ಹ್ಞೂ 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 ಇದು ಕೂಡ ಡಿಸ್ಕೌಂಟ್ಸ್ ಎಲ್ಲ ಇರೋ ಕಲೆಕ್ಷನ್ಸು ಇಷ್ಟು ಬಂದಿದೆ.
ಡಿಸ್ಕೌಂಟ್ ಸೇಲಲ್ಲಿದೆ ಮೇಡಮ್.
ಓಕೆ.
ಯಾರು ರೀಸೇಲ್ ಮಾಡೋರೆಲ್ಲ ಕಣ್ಣು ಮುಚ್ಕೊಂಡು ತೊಗೊಬೋದು ನಮ್ಮ ಹತ್ರ.
ಹ್ಞೂ ಓಕೆ.
ನೋಡಿ, ಇದೆಲ್ಲ ಹನ್ನೊಂದು ಸಾವಿರ ರೂಪಾಯಿ ಮಾರಿದ ಸೀರೆಗಳಿದೆಲ್ಲ.
ಹ್ಞೂ
ಈಗ ಆರು ಸಾವಿರದ ಒಂಬೈನೂರ ಮೂವತ್ತು ಪ್ಲಸ್ ಜಿ ಎಸ್ ಟಿ ಬರುತ್ತೆ.
ಸೂಪರ್. ಓಕೆ. ಆರು ಸಾವಿರದ
ಒಂಬೈನೂರ ಮೂವತ್ತು ಪ್ಲಸ್ ಜಿ ಎಸ್ ಟಿ ಬರುತ್ತೆ ಮೇಡಮ್.
ಎಷ್ಟು ಗ್ರಾಮ್ ಇದೆ ಇದು?
ಹಂಡ್ರೆಡಿಂದ ಒನ್ ಟ್ವೆಂಟಿ ಗ್ರಾಮ್ವರೆಗೂ ಎಲ್ಲ ಕಲೆಕ್ಷನ್ಸು ಬರುತ್ತೆ ಇದು.
ಹ್ಞೂ ಹ್ಞೂ
ನೋಡಿ, ಬಟ್ಟೆ ನಿಮಗೆ ಶೈನಿಂಗಲ್ಲಿ ಗೊತ್ತಾಗ್ಬಿಡುತ್ತೆ ನಿಮ್ಮ ಗ್ರಾಮೇಜ್ ಎಲ್ಲ.
ಹ್ಞೂ ಹೌದು, ಇದು ಪರ್ಪಲ್ ಶೇಡ್ ಎಲ್ಲ ಸೆಲ್ಫ್ ಕಲೆಕ್ಷನ್ ಇದೆಲ್ಲ, ಕಾಂಟ್ರಾಸ್ಟ್ ಬರುತ್ತೆ.
ಇಲ್ಲ ಮೇಡಮ್, ಎರಡೂ ಇದೆ. ಸೆಲ್ಫಲ್ಲಿ ಈ ಇವತ್ತು ಈ ಇವತ್ತು ಮಾತ್ರ ಜಾಸ್ತಿ ಬಂದಿದೆ ಸೆಲ್ಫಲ್ಲಿ, ಅದು ತೋರಿಸ್ತೀನಿ.
ಹ್ಞೂ
ಅಂದರೆ ಸೆಲ್ಫೇ ಜಾಸ್ತಿ ಹೋಗೋದು ಮೈಸೂರು ಸಿಲ್ಕಲ್ಲಿ. ನೋಡಿ, ಇದು ಟು ಡಿ ಬರುತ್ತೆ, ಇದು ಅದೇ ರೇಟೆ.
ಓಕೆ.
ಏನು ನೋಡ್ತಾ ಇದ್ರೆ ಕಲೆಕ್ಷನ್ಸ್ ಬಂದಿರೋದೆಲ್ಲ ಒಂದೇ ರೇಟೆ, ಹನ್ನೊಂದು ಸಾವಿರದ ಒಂಬೈನೂರ ಮೂವತ್ತು plus G S T.
ಹ್ಞೂ ಅಲ್ಲ, ಆಫ್ಟರ್ ಡಿಸ್ಕೌಂಟ್ ಏನಾಗುತ್ತೆ?
After discount six thousand nine thirty plus G S T.
Okay, six thousand nine thirty plus G S T ಇರುತ್ತೆ.
G S T ಬರುತ್ತೆ.
ಓಕೆ ಓಕೆ.
ನೋಡಿ, ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ಸ್ ಬರುತ್ತೆ ಇದು.
ಹ್ಞೂ
ಕಾಂಟ್ರಾಸ್ಟು ಸೆಲ್ಫು. ನೋಡಿ, ಇದು ಟು ಡಿಲಿ ಲೈನ್ಸ್.
ಹ್ಞೂ ಹ್ಞೂ ಹ್ಞೂ
ಬೆಂಟೆಕ್ಸು,
ಹ್ಞೂ ಓಕೆ, ಪಿಸ್ತಾ ಗ್ರೀನ್ ವಿತ್ ವೈನ್ ಶೇಡಲ್ಲಿ.
ಪಿಸ್ತಾ ಗ್ರೀನ್, ಎಲ್ಲ ಕಲರ್ಸ್ ಬರುತ್ತೆ ಮೇಡಮ್.
ಹ್ಞೂ ಇದೆಲ್ಲ hundred to one twenty G S M ಬರುತ್ತೆ. ಓಕೆ,
ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ.
ಹಾಂ, ಇದೆಲ್ಲ offer ಪ್ರೈಸಿಗೆ ಇರುವಂಥ ಕಲೆಕ್ಷನ್ಸು ಚೆನ್ನಾಗಿದೆ.
ಬೈಯಿಂಗ್ ವರ್ತ್ ಇದೆ ಮೇಡಮ್.
ಹ್ಞೂ
ಬಟ್ಟೆ ವೆಯ್ಟ್ ನೋಡಿ, ಗೊತ್ತಾಗ್ಬೇಡ.
ಹ್ಞೂ ಹ್ಞೂ ಗೊತ್ತಾಗುತ್ತೆ, ಫ್ಯಾಬ್ರಿಕ್ ಶೈನಿಂಗ್ ಕೂಡ ಗೊತ್ತಾಗುತ್ತಲ್ಲ.
ಬ್ರೌನ್,
ಹ್ಞೂ ಟು ಡಿ ಎಲ್ಲ ಅಲ್ವಾ?
two D two D madam.
ಹಾಂ
Pink,
ಹಾಂ
ಎಲ್ಲ ಕಲರ್ಸ್.
ಹಾಂ ಇದೇನು ಮರೂನಲ್ಲಿ ಬಂದಿದೆಯಾ?
ಇದು ಚಾಕ್ಲೇಟ್ ಕಲರ್.
ಹ್ಞೂ ಹ್ಞೂ Wow, beautiful collection. Okay,
ಹಂಗೆ ಒಂದು ಕ್ರೌಡ್.
ಹ್ಞೂ ಹ್ಞೂ ಇದೆಲ್ಲ offer ಪ್ರೈಸಲ್ಲಿ, ಇದು ಕೂಡ offer ಪ್ರೈಸಲ್ಲಿ ಒಂದು ಕಲೆಕ್ಷನ್ಸ್.
ಹಾಂ ಮೇಡಮ್, ಖಂಡಿತ ಮೇಡಮ್.
ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ ಅರೈವ್ ಆಗುತ್ತೆ.
ಇನ್ನು ಬರುತ್ತೆ, ನಾವು ಈ ವಿಡಿಯೋಲೆಲ್ಲ ಅಪ್ಡೇಟ್ ಮಾಡ್ತೀವಿ. ಇನ್ನು ಕಲೆಕ್ಷನ್ಸ್ ನಿಮಗೆ ಬೇಕಂದರೆ ಪರ್ಸನಲಿ ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ಒಂದು ಫೋನ್ ಮಾಡಿ ಹೇಳಿದ್ರೆ ಏನು ಕಲೆಕ್ಷನ್ಸ್ ಬಂದರೆ ನಿಮಗೆ ಫೋಟೋಸ್ ಕಳಿಸ್ತೀವಿ madam.
Okay sir, okay, yeah, thank you sir.
Okay okay.